ಹಲೋ, ನಮಸ್ಕಾರ ಎಲ್ಲರಿಗೂ. Welcome to my channel J V S C vlogs. ಇವತ್ತು ನಮ್ಮನೆ ಅಡುಗೆ ಕಾರ್ಯಕ್ರಮ ಅಂದರೆ ನಮ್ಮನೇಲಿ ಇವತ್ತು ನಾನೇನೆಲ್ಲ ಅಡುಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಅಡುಗೆನಲ್ಲಿ ಒಂದು ರೈಸ್ ಇರುತ್ತೆ, ಸಿಂಪಲ್ ಆಗಿರೋ ಒಂದು ರೈಸ್, ಒಂದು ಪೂರಿ, ಮತ್ತು ಒಂದು ಪಲ್ಯ, ಒಂದು ಜ್ಯೂಸ್, ಒಂದು ಚಟ್ನಿ, ಹಾಗೆ ಒಂದು ಸ್ವೀಟ್. ಆರು ಥರದ ಐಟಮ್ಸ್ನ ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ನಾನು ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಏನೆಲ್ಲ ಮಾಡಿ ತೋರಿಸ್ತೀನಿ ಅನ್ನೋದನ್ನು ನೀವೀಗ ನೋಡ್ಬೋದು ಇಲ್ಲಿ. ಓಕೆ, ಮೊದಲನೇದಾಗಿ ನಾನು ಜ್ಯೂಸ್ ಮಾಡೋದನ್ನು ಮೊದಲು ತೋರಿಸ್ತೀನಿ ನಿಮಗೆ. ನೀವಿಲ್ಲಿ ನೋಡ್ಬೋದು, ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಹಾಗೆ ತುಂಬ ಆರೋಗ್ಯವಾಗಿರುವಂಥ ಜ್ಯೂಸ್ ಇದು. ನೀವಿಲ್ಲಿ ನೋಡ್ಬೋದು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತುರಿ, ಕಾಲು ಭಾಗ ಬೀಟ್ರೋಟು, ಹಾಗೆ ಅರ್ಧ ಟೊಮೆಟೊ, ಒಂದು ಎರಡು ಮೂರು ಹನಿ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು. ಹಾಗೆ ಜೇನುತುಪ್ಪ ಎರಡು ಟೀ ಸ್ಪೂನ್ ಅಷ್ಟು ಜೇನುತುಪ್ಪನ ನಾನು ಹಾಕ್ತಾ ಇದ್ದೀನಿ ಇಲ್ಲಿ. ಒಂದು, ಹಾಗೆ ಎರಡು. ಇವಾಗ ಇದಕ್ಕೆ ಅರ್ಧ ಗ್ಲಾಸ್ ಅಷ್ಟು ನಾನು ನೀರು ಹಾಕ್ತೀನಿ. ನೀವಿಲ್ಲಿ ನೋಡ್ಬೋದು, ಅರ್ಧ ಗ್ಲಾಸ್ ಅಷ್ಟು ನೀರನ್ನು ನಾನು ಹಾಕ್ತೀನಿ. ಬೇಕಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ನಾವು ಹಾಕೋಬಹುದು. ಇವಾಗ ಇದನ್ನು ಗ್ರೈಂಡ್ ಮಾಡ್ತೀನಿ. ಓಕೆ, ನೀವಿಲ್ಲಿ ನೋಡ್ಬೋದು, ಇದು ಜ್ಯೂಸ್ ಒಂದು ರೆಡಿ ಆಯಿತು. ಕ್ಯಾರೆಟ್, ಬೀಟ್ರೂಟ್, ಟೊಮೆಟೊ ಹಾಗೂ ಜೇನುತುಪ್ಪ ಹಾಕಿ ಮಾಡಿರುವಂಥದ್ದು. ಒಂದು ಚಿಟಿಕೆ ಉಪ್ಪು ಹಾಕಬೇಕಾಗಿತ್ತು, ಹಾಕಬೇಕು. ನಾನು ನಿಮಗೆ ತೋರಿಸ್ತಿಲ್ಲ ಆವಾಗಲೇ. ಒಂದು ಚಿಟಿಕೆ ಉಪ್ಪು ಹಾಕಿ ಮಾಡಬೇಕು ಇದನ್ನು. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಆಗಿರುವಂಥ ಜ್ಯೂಸು. ನೀವಿಲ್ಲಿ ನೋಡ್ಬೋದು. ಓಕೆ, ನೀವಿಲ್ಲಿ ನೋಡ್ಬೋದು, ಪೂರಿ ಹಿಟ್ಟನ್ನು ನಾನು ಆಲ್ರೆಡಿ ಕಲಸಿಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು. ಹಾಗೆ ರೈಸ್ ಕೂಡ ನಾನು ಮಾಡಿಟ್ಕೊಂಡಿದ್ದೀನಿ, ನೀವಿಲ್ಲಿ ನೋಡ್ಬೋದು. ಪೂರಿ ಹಿಟ್ಟನ್ನು ಕಲಸೋ ಕಲಸೋದನ್ನು ತೋರಿಸೋದು ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ನಾನು ಪೂರಿ ಹಿಟ್ಟನ್ನು ಮೈದಾ ಹಿಟ್ಟಷ್ಟೇ ಹಾಕಿ ನಾನು ಕಲಸಿಲ್ಲ, ಯಾಕಂದರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ನಾನು ಅರ್ಧ ಮೈದಾ ಹಿಟ್ಟು, ಅರ್ಧ ಗೋಧಿ ಹಿಟ್ಟನ್ನು ಹಾಕಿ ನಾನು ಪೂರಿಗೆ ಕಲಸಿಟ್ಕೊಳ್ತಿದ್ದೀನಿ. ನಮ್ಮ ನಮ್ಮ ಮನೇಲಿ ನಾವು ಯಾವಾಗಲೂ ಇದೇ ಥರ ಮಾಡೋದು. ಹಾಗೆ ಒಂದು ಚಿಟಿಕೆ ಉಪ್ಪು, ಎರಡು ಟೀ ಸ್ಪೂನು ಎಣ್ಣೆ, ಎರಡು ಟೀ ಸ್ಪೂನ್ ಮೊಸರನ್ನು ಹಾಕಿ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನು ಹಾಕಿ ನಾನು ಪೂರಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಓಕೆ, ನೀವಿಲ್ಲಿ ನೋಡ್ಬೋದು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮೆಟೊ ಚಿಕ್ಕದು, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ರೈಸ್ಗೆ ಸಿಂಪಲ್ ಆಗಿರೋ ರೈಸ್ ಅಂತ ನಾನು ಆವಾಗಲೇ ಹೇಳಿದೆ. ಅದಕ್ಕೆ ನಾನು ಅರ್ಧ ಕ್ಯಾರೆಟು, ಒಂದೆರಡು ಬೀನ್ಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಕೂಲ ತಕ್ಕಾಗೆ ನೀವು ಹಾಕೋಬೋದು. ಅರ್ಧ ನಿಂಬೆ ಹೋಳು, ಹಾಗೆ ಒಂದು ಸ್ವಲ್ಪ ಕರಿಬೇವು. ಈಗ ಇದನ್ನು ನಾನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಾಗ ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ನೀವು ಇಲ್ಲಿ ನೋಡ್ಬೋದು. ಮೊದಲಿಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಅರಿಶಿನ ಪುಡಿ, ಹಾಗೆ ಉಪ್ಪು ಹಾಕ್ಕೊತೀನಿ. ಉಪ್ಪು ಉಪ್ಪು ಇದಾದ ನಂತರ ಒಂಚೂರು ರುಚಿಗೆ ಸಕ್ಕರೆ ಹಾಕ್ಕೊತೀನಿ. ಅರ್ಧ ಟೀ ಸ್ಪೂನ್ ಸಕ್ಕರೆ ಹಾಕ್ಕೊತೀನಿ. ಇಷ್ಟು ಸಕ್ಕರೆ. ಹಾಗೆ ಇಲ್ಲಿ ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ. ಇದು ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ, ಇವಾಗ ಈರುಳ್ಳಿ, ಇದು ಒಂದು ಸ್ವಲ್ಪ ಬೇಯಲಿ. ಹಾಗೆ ಇಲ್ಲಿ ಈ ಕಡೆ ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋದಕ್ಕೆ. ಎಣ್ಣೆ ಕಾದಿದೆ ಇದು. ಸಾಸಿವೆ, ಜೀರಿಗೆ, ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಎರಡು ಟೀ ಸ್ಪೂನ್ ಕಡಲೆಬೇಳೆ. ಇಲ್ಲಿ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಬೇಯ್ತಾ ಇದೆ. ಇವಾಗ ಟೊಮೊಟೊ ಹಾಕೊಳ್ಳೋಣ.
ಕಡಲೆಬೇಳೆ ಬ್ರೌನ್ ಕಲರ್ ಬಂತು. ಇಲ್ಲಿ ಕರಿಬೇವು, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಬೆಂದ್ಕೋಬೇಕು, ಇದರಲ್ಲಿ ಫ್ರೈ ಆಗಲಿ. ನೆಕ್ಸ್ಟ್ ಈರುಳ್ಳಿ ಹಾಕೋಣ. ಇದು ಕೂಡ ಫ್ರೈ ಆಗಲಿ. ಇವಾಗ ಅರಿಶಿನ ಪುಡಿ ಹಾಕ್ತೀನಿ ನಾನು. ಅರಿಶಿನ ಪುಡಿ ಇದಿಲ್ಲಿ ಫ್ರೈ ಆಗ್ತಾ ಇದೆ. ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ರೆಡಿ ಆಗ್ತಾ ಇದೆ. ಇದೊಂದು ಸ್ವಲ್ಪ ಬೇಯಬೇಕು ಇನ್ನು. ಇವಾಗ ಹೆಚ್ಚಿಟ್ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ ಮತ್ತೆ ಬೀನ್ಸ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಚಿತ್ರಾನ್ನ ಅಂತ ಕೂಡ ನೀವು ಹೇಳ್ಬೋದು ಇದಕ್ಕೆ. ಈ ಕ್ಯಾರೆಟ್ ಮತ್ತೆ ಬೀನ್ಸ್ ಫ್ರೈ ಆಗ್ಲಿ, ಇದ್ರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗಿಲಿ, ಅಲ್ಲಿವರೆಗೂ ಆಲೂಗಡ್ಡೆ ಪಲ್ಯಕ್ಕೆ ನೋಡ್ಕೊಂಬಿಡೋಣ ಇದನ್ನ. ಓಕೆ, ಆಲೂಗಡ್ಡೆ ಪಲ್ಯ ಒಗ್ಗರಣೆ ಬೆಂದಿದೆ. ಇವಾಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತ ಆಲೂಗಡ್ಡೆನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಚಪಾತಿಗೆ, ಪೂರಿಗೆ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿ ಇನ್ನೂ ಒಂಥರ ಆಲೂಗಡ್ಡೆ ಪಲ್ಯನ ಮಾಡ್ಬೋದು. ಅದು ಅನ್ನಕ್ಕೆ ನೆಂಚ್ಕೊಳಕ್ಕೆ ನೆಂಚ್ಕೊಳಕ್ಕೆ ಮತ್ತೆ ಸ್ವೀಟ್ಗೆ ಕೂಡ ನೆಂಚ್ಕೋಬಹುದು. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಆಲೂಗಡ್ಡೆ ಪಲ್ಯ ಒಂದು ಇವಾಗ ರೆಡಿ ಆಯ್ತು. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ.
ಆಲೂಗಡ್ಡೆ ಪಲ್ಯ ಒಂದು ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಇದಕ್ಕೆ ಚಿಲ್ಲಿ ಪೌಡರ್ ಮತ್ತು ಉಪ್ಪು, ಅರ್ಧ ಟೀ ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ಆಲೂಗಡ್ಡೆ ಪಲ್ಯದ್ದು. ಇವಾಗ ಉಪ್ಪು, ಇದು ಕೂಡ ರೆಡಿ ಆಯಿತು. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಓಕೆ, ಇದು ಕೂಡ ರೆಡಿ ಆಯಿತು. ಇವಾಗ ಕೊಬ್ಬರಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಒಂದು ಬೌಲು ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ರುಚಿಗೆ ಉಪ್ಪು, ಸ್ವಲ್ಪ ಪುಟಾಣಿ ಮತ್ತು ಒಂದು ಇಂಚು ಹಸಿ ಶುಂಠಿ, ಒಂದು ನಾಲ್ಕು ಐದಾರು ಬೆಳ್ಳುಳ್ಳಿ ಬೇಳೆ ಬೇಳೆ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ. ಇವಾಗ ನಾನು ಇದನ್ನೆಲ್ಲ ಹಾಕಿ ಚಟ್ನಿ ಮಾಡ್ತೀನಿ. ಓಕೆ, ಕೊಬ್ಬರಿ ಚಟ್ನಿ ಒಂದು ರೆಡಿ ಆಯಿತು, ನೀವಿಲ್ಲಿ ನೋಡ್ಬೋದು. ಮತ್ತು ಇದು ಗುಲಾಬ್ ಜಾಮೂನ್ ನಾನು ಬೆಳಗ್ಗೆನೆ ಮಾಡಿಟ್ಕೊಂಡಿದ್ದೆ, ನೀವು ನೋಡ್ಬೋದು. ಓಕೆ, ಈಗ ನಾನು ಪೂರಿ ಮಾಡ್ತೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ, ನೀವು ನೋಡ್ಬೋದು. ಪೂರಿ ಮಾಡಿ ಆಮೇಲೆ ಸರ್ವ್ ಮಾಡಿ ನಾನು ನಿಮ್ಮ ಜೊತೆ ಮಾತಾಡೋದಕ್ಕೆ ಸಿಗ್ತೀನಿ. ಓಕೆ, ನೀವಿಲ್ಲಿ ನೋಡ್ಬೋದು ಸ್ವೀಟ್ ಜಾಮೂನು, ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ಪೂರಿ ಮತ್ತು ಸಿಂಪಲ್ ಆಗಿರುವಂಥ ಒಂದು ಚಿತ್ರಾನ್ನ, ಹಪ್ಪಳ ಸರ್ವ್ ಮಾಡಿದ್ದೀನಿ, ನೀವಿಲ್ಲಿ ನೋಡ್ಬೋದು. ಓಕೆ, ನೋಡಿದ್ರಲ್ಲ ನಾನು ಸರ್ವ್ ಮಾಡಿರೋದನ್ನು. ಕ್ವಿಕ್ಕಾಗಿ ಮಾಡುವಂಥ ಅಡುಗೆ ಇದು. ಮನೆಗೆ ಯಾರಾದರೂ ಗೆಸ್ಟ್ ಅಂತ ಬಂದರೆ ಒನ್ ಅವರಲ್ಲಿ ಮಾಡಿ ಊಟಕ್ಕೆ ಬಡಿಸೋವಂಥ ಅಡುಗೆ ಇದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.